ಏನು KGF taluk ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಾಗೂ ಕೋಲಾರ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಮುಖಂಡರಾಗಿ ನಾನು ಈಗ ತಿಳಿಪಡಿಸಿದ್ದೇನೆಂದ್ರೆ, 2017-18ನೇ ಇಸ್ವಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಮಂಜುನಾಥ್ ಸಾಹೇಬರು ಒಂದು ಆದೇಶವನ್ನು ಹೊರಡಿಸಿ ಎಲ್ಲಾ ಗ್ರಾಮಗಳಲ್ಲಿ ಮತ್ತು ಎಲ್ಲಾ ಗ್ರಾಮ ಪಂಚಾಯಿತಿಗಳಲ್ಲಿ ನಿವೇಶನ ರಹಿತರಿಗೆ ನಿವೇಶನಗಳನ್ನು ಹಂಚಬೇಕಂದ್ರೆ ಎಲ್ಲಿ ಸರ್ಕಾರಿ ಭೂಮಿ ಇದೆ ಅದನ್ನು ಗುರುತಿಸಿ ನಮಗೆ ಒಂದು ಮನವಿಯನ್ನ ಕಳಿಸಿದ್ದೇ ಆದ್ರೆ ನಾವು ಭೂಮಿಯನ್ನ ಅವರಿಗೆ ಅಲಾಟ್ ಮಾಡಿ ರಾಜ್ಯಪಾಲರು ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳ ಹೆಸರಿಗೆ ಕೊಡ್ತೀವಿ ಅಂತೇಳಿ ಒಂದು ಠರಾವನ್ನು ಪಾಸ್ ಮಾಡಿದ್ರು. ಆ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕು ಮತ್ತು KGF taluk ಒಂದೇ ಆಗಿತ್ತು. ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಎನ್ ವೆಂಕಟೇಶಪ್ಪನವರು ಅವತ್ತು ಯುವ ಆಗಿದ್ರು. ಅಂತಹ ಸಂದರ್ಭದಲ್ಲಿ ಅವರು ಸುಮಾರು ಗ್ರಾಮ ಪಂಚಾಯತಿಗಳಿಂದ PDOಗಳಿಂದ ಮಾಹಿತಿಯನ್ನ ತೆಗೆದು ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದ್ರು. ಅದರ ಪ್ರಕಾರ ಬಂಗಾರಪೇಟೆ ತಾಲೂಕಿನಲ್ಲಿ ಮಾತ್ರ ಒಂದು 10-15 ಗ್ರಾಮ ಪಂಚಾಯತಿಗಳದ್ದು ನಿವೇಶನಗಳು ಘನತ್ಯಾಜ್ಯ ವ್ಯವಸ್ಥೆ ಮಾಡೋದಕ್ಕೂ ಮಾಡಿದ್ದಾರೆ ಮತ್ತು ನಿವೇಶನಗಳಿಗೂ ಕೂಡ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಆದ್ರೆ KGF ತಾಲೂಕಿನಲ್ಲಿ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ನಮಗೆ ಆ ಮಾಹಿತಿ ಸಿಗ್ತಾ ಇಲ್ಲ. ಅದಾಗಿದೆಯಾ ಇಲ್ವಾ ಅನ್ನುವಂಥದ್ದು ಒಂದು ಊಹಾಪೋಹವಾಗಿ ಇದೆ. ಇದಕ್ಕೇನ್ ಕಾರಣ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಬಲಾಢ್ಯ ಅಧ್ಯಕ್ಷರು ಮತ್ತು ಬಲಾಢ್ಯ PDOಗಳಿದ್ದಾರೆ. ಅವರು ಯಾರು ದಲಿತರು ಮತ್ತು ಅಲ್ಪಸಂಖ್ಯಾತರು ಬಡವರಿಗೆ ಇಲ್ಲಿ ನಿವೇಶನಗಳು ಸಿಗಬಾರ್ದು, ಈ ಭೂಮಿಯನ್ನು ಏನಾದ್ರೂ ಮಾಡಿ ಕಬಳಿಸಬೇಕು ಅನ್ನುವಂಥ ಹುನ್ನಾರಗಳನ್ನು ಹುಡ್ಕೊಂಡು ಇವತ್ತಿಗೆ ಇಲ್ಲಿ ಭೂರಹಿತರು ಮತ್ತು ವಸತಿ ರಹಿತರು ಅನೇಕ ಜನ ಇವತ್ತಿನ ದಿವಸ ನಿರ್ಗತಿಕರಾಗಿ ಬೀದಿ ಪಾಲಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಾವಿವತ್ತು ಬಂಗಾರಪೇಟೆ ತಾಲೂಕು ಮತ್ತು KGF taluk ಏಕಕಾಲದಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ಲಕ್ಕೆ ಬಂದಿದ್ದೀವಿ. ಆ ಮನವಿ ಏನಂದ್ರೆ, ಸ್ವಾಮಿ, ಏನಿವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂತಹ ನಿವೇಶನ ರಹಿತರು, ಬಡವರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರಿದ್ದಾರೆ, ಅವರೆಲ್ಲರಿಗೂ ಕೂಡ ನಿವೇಶನಗಳು ಕೊಡಬೇಕಾಗಿದೆ. ಇದು ಸಂವಿಧಾನವಾದ ಬದ್ಧವಾದಂತಹ ಹಕ್ಕಾಗಿದೆ. ಇದು ಮೂಲಭೂತವಾದ ಹಕ್ಕು. ಸಂವಿಧಾನದ ಪ್ರಯಾಂಬರಲ್ಲೇ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಯಾರಿಗೆ ವಸತಿ ಮತ್ತು ಊಟ, ನೀರು, ನೆಲೆ, ಬಟ್ಟೆ ಇಲ್ಲ ಅಂದ್ರೆ ಅಂತಹ ಸಂವಿಧಾನವನ್ನ ಅವತ್ತೇ ಸುಟ್ಟು ಬಿಸಾಕ್ರಿ ಅನ್ನುವಂಥ ಪದಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಆ ಒಂದು ಮಾತಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ. ಸ್ವಾಮಿ, ನೀವು ದಯವಿಟ್ಟು ಎಲ್ಲೆಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಖಾಲಿ ನಿವೇಶನ ಇದೆಯೋ ಆ ನಿವೇಶನವನ್ನ ಈ ಕೂಡಲೇ ಮಂಜೂರು ಮಾಡಿಸಿಕೊಡೋದಕ್ಕೆ ತಾವು ಪ್ರಪೋಸಲ್ ಕಳಿಸಿ ಸರ್ಕಾರದಿಂದ ಅನುಮೋದನೆ ತೆಗೆದುಕೊಂಡು ಆದಷ್ಟು ಬೇಗ ನಿವೇಶನ ರಹಿತರಿಗೆ ನಿವೇಶನಗಳನ್ನು ಕೊಡಬೇಕು ಅಂತೇಳಿ ಇವತ್ತು ಮನವಿ ಕೊಡೋಕೆ ಬಂದಿದ್ದೀವಿ ಸ್ವಾಮಿ. ಈ ಮನವಿಯನ್ನ ಕಾರ್ಯನಿರ್ವಹಣಾಧಿಕಾರಿಗಳು KGF taluk ಅವರಿಗೆ ಕೊಟ್ಟಿದ್ದೀವಿ. ಅವರು ಇನ್ನು ಮುಂದೆ ಅದನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ತಮ್ಮ ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ನಮಗೂ ಕೂಡ ಕಾಲಾವಕಾಶ ಕೊಟ್ಟು ಒಂದ್ 2-3 ತಿಂಗಳಾದ್ಮೇಲೆ ಅವರು ಇದಕ್ಕೆ ಉತ್ತರವನ್ನ ನೀಡ್ತಾ ಇದ್ದಾರೆ. ಹಂಗೆ ನೀಡ್ತಿದ್ದಾಗ ದಲಿತ ಸಂಘರ್ಷ ಸಮಿತಿ ಜಿಲ್ಲೆಯಾದ್ಯಂತ ಎಲ್ಲ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಗಳ ಮುಂದೆ ಅನಿರ್ದಿಷ್ಟ ಕಾಲ ಧರಣಿಯನ್ನು ಮಾಡಲು ತೀರ್ಮಾನ ಮಾಡಲಾಗಿದೆ.
ನಮ್ಮ ದಲಿತ ಸಂಘಟನೆಯ ತಾಲೂಕು ಸಂಘಟನೆ KGF ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಒಂದು ಮನವಿಯನ್ನ ನೀಡಿದ್ದಾರೆ. ಈಗಾಗಲೇ ಕೆಲವರೆಲ್ಲ ರಾಜಣ್ಣವರು ಮತ್ತೆ ರಾಮಪ್ಪ ಇವರೆಲ್ಲ ಕೂಡ ರಾಮಪ್ಪ, ರಾಮಕೃಷ್ಣಗೌಡ, ದುರ್ಗಮ್ಮ ಅವರೆಲ್ಲ ಕೂಡ ಮಾತಾಡ್ತಾರೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಒಂದು 20 ವರ್ಷ ಮೇಲೆ ಆಗಿದೆ. ಕೆಲವು ವಿಚಾರಗಳು ಗಮನಕ್ಕೆ ಮೇನ್ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ನೀವು ತಾವು ಕೇಳ್ತಾ ಇರೋದು ಭೂಮಿ ಬಗ್ಗೆ ಕೇಳ್ತಾ ಇರೋದು. ಭೂಮಿ ತಾವೆಲ್ಲ ಗೊತ್ತಿದ್ದಂಗೆ ಗೊತ್ತಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ಭೂಮಿ ರೆವಿನ್ಯೂ ಅವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟು ನಮಗೇನು ನಿವೇಶನ ನಮಗೆ ಡಿಮ್ಯಾಂಡ್ಸ್ ಎಷ್ಟು ಬೇಕು ಅಂತ ಹೇಳಿ ನಾವು ಕೇಳಿದಾಗ ಅವ್ರು ಕೊಡುವಂತ ಅವ್ರಿಗೆ ಇದು, ನಮಗಿಲ್ಲ. ತಾವು ಹೇಳ್ದಂಗೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮಂಜುನಾಥ್ ಸರ್ ಇದ್ದಾಗ ಏನೋ ಕೊಟ್ಟಿದ್ದಾರೆ, ಮಂಜೂರು ಮಾಡಿದ್ದಾರೆ ಅಂತ ತಾವು ಹೇಳಿದ್ದೀರಿ. ಅದರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ, ಕೊಟ್ಟಿದ್ದಾರೆ ಇಲ್ವಾ ಅಂತ ನನಗೆ ಇನ್ನ ನನ್ನ ಗಮನಕ್ಕೆ ಬಂದಿಲ್ಲ. ಅದೆಲ್ಲ ನೋಡ್ತೀನಿ. PDO ವಿಚಾರಿಸಿ ಯಾವ ಪಂಚಾಯತಿಯಲ್ಲಿ ಎಷ್ಟು ಜನ ನಿವೇಶನ ರಹಿತರಿದ್ದಾರೆ, ಎಷ್ಟು ಜನಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ನಮಗೆ ಭೂಮಿ ಬಂದಿದೆ, ಎಷ್ಟು ನಿವೇಶನ ಅದನ್ನು ನಾವು ಪ್ಲಾನು ಎಲ್ಲ ರೆಡಿ ಮಾಡಿ ವಸತಿ ನಿಗಮಕ್ಕೆ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಈಗ ಈ ಖಾತೆ ಬಗ್ಗೆ ಕೂಡ ಹೇಳಿದ್ವಿ. ಈ ಖಾತೆ ವಿಚಾರದಲ್ಲಿ ಈಗಾಗಲೇ ಮಾನ್ಯ ಸಚಿವರು ಮತ್ತು ಸರ್ಕಾರ, ಘನ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ತಗೊಂಡಿದೆ. ಈಗ ನಗರಸಭೆ ಮತ್ತು ಪುರಸಭೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಖಾತೆ ಬಿ ಖಾತೆ ಮಾಡುವಂಥ ವ್ಯವಸ್ಥೆ ಆಗಿದೆ. ಇನ್ನು ನಮಗೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಯಾವುದು ಆದೇಶ ಬಂದಿಲ್ಲ. ಬಂದ ಮೇಲೆ ಅದ್ರ ಬಗ್ಗೆ ನಾನು ಕ್ರಮ ವಹಿಸಕ್ಕೆ ನಾನು ರೆಡಿ ಇದ್ದೀನಿ. ಮತ್ತೆ ಕೆಲವು ವಿಚಾರಗಳೆಲ್ಲ ಹೇಳ್ತಾ ಇದ್ರಿ, ಹೆಣ್ಮಕ್ಳಿಗೆ ಒಂದು ಗೌರವ ಇಲ್ಲ, ಇನ್ನೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ. ಏನು ಹೆಣ್ಮಕ್ಳಿಗೆ ಗೌರವ ಘನತೆ ಇಲ್ಲ ಅಂತಂದ್ರೆ ಅದು ಯಾವುದು ಇವ್ರ ಬಗ್ಗೆ ನಾನು ವಿಚಾರಿಸ್ತೀನಿ. ನಾವು ಈಗಾಗಲೇ NRLM scheme ಅಂತ ಬಂದಿದೆ ನಮ್ಮಲ್ಲಿ. ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಗ್ರಾಮ ಪಂಚಾಯತ್ ಮಾಡಿಕೊಂಡು ಒಂದು 8 ಕೋಟಿ ರೂಪಾಯಿ ನಾವು ಇಲ್ಲಿಂದ ನಾವು ಎಲ್ಲ ಹೆಣ್ಮಕ್ಳ ಅಭಿವೃದ್ಧಿಗೋಸ್ಕರ, ಅವರ ಒಂದು ಜೀವನೋಪಾಯ ವೃದ್ಧಿಯಾಗೋಕ್ಕೋಸ್ಕರ ನಾವು ಅಲ್ಲೇ ಕೊಟ್ಟಿದ್ದೀವಿ. ಆ ಸಂಘಟನೆಗಳು ಏನು ಸಂಘಟನೆ ಇವೆ, ಸಂಘಟನೆಗೆ ಕೊಟ್ಟಿದ್ದೀವಿ. ಅದರ ಬಗ್ಗೆ ನಾನು ಕೂಡ ಒಂದು 2 ಮೀಟಿಂಗ್ ಮಾಡಿದ್ದೀನಿ. ಕೆಲವು ಪಂಚಾಯತಿಗಳಲ್ಲಿ ಒಕ್ಕೂಟಗಳು ಸರಿಯಾಗಿ ನಡೀತಾ ಇಲ್ಲ, ಹೆಣ್ಮಕ್ಳೇ ಜಗಳ ಮಾಡಿಕೊಂಡು ಆ ದುಡ್ಡನ್ನ ಸರಿಯಾಗಿ ರೀಫಂಡ್ ಮಾಡ್ತಿಲ್ಲ, ಅದು ಸ್ವಲ್ಪ ಕಣ್ಣಮ್ಮಾಗಿದೆ. ಅದ್ರ ಬಗ್ಗೆ ಕೂಡ ನಾನು ಗ್ರಾಮಕ್ಕೆ ಬಂದು ಪರಿಶೀಲನೆ ಮಾಡ್ತೀನಿ. ಈ ಒಂದು ತಾವೇನು ಬೇಡಿಕೆಗಳು ಸುಮಾರು ಕೊಟ್ಟಿದ್ವಿ. ಒಂದು 4 ಬೇಡಿಕೆಗಳಿದೆ. ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ತಮಗೆ ನಾನು ತಿಳಿಸ್ಕೊಡ್ತೀನಿ.
ಸರ್, ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಬಂಗಾರಪೇಟೆ ತಾಲೂಕಲ್ಲಿ ಸುಮಾರು ಈಗಾಗಲೇ 10ರಿಂದ 12 ಪಂಚಾಯತ್ಗಳದ್ದು ನಮ್ಮ ಹತ್ರ ಪಾಣಿ ಇದೆ.
ಹಾಂ ಹ್ಞೂ
ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು PDO ಹೆಸರಿಗೆ ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿ ಭೂಮಿಯನ್ನು ಕೊಟ್ಟಿದ್ದಾರೆ.
ಹೌದು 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 ಸರ್.
ನಿವೇಶನ ರಹಿತರಿಗಂತೇಳಿ ಇದೆ.
ಹ್ಞೂ
ಅದೇ ರೀತಿಯಲ್ಲಿ KGF ತಾಲೂಕಿನಲ್ಲಿ ಯಾವ ಪಂಚಾಯತಿಯಲ್ಲಿ ನಮಗೆ ಮಾಹಿತಿ ಸಿಕ್ಕಲಿಲ್ಲ. ಅದಾಗಿದೆಯಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗಬೇಕು.
ನಾನು ಪರಿಶೀಲನೆ ಮಾಡ್ತೀನಿ.
ಓಕೆ, ಒಂದು.
ಹಾಂ, ಪರಿಶೀಲನೆ ಮಾಡ್ತೀನಿ.
ಎರಡನೇದು, ಅಲ್ಲಿ ಆಗದಿರ ಇದ್ರೆ ತಾವು ಈ ಕೂಡಲೇ ಎಲ್ಲ PDOಗಳಿಂದ ಮಾಹಿತಿಯನ್ನು ತೆಗೆದುಕೊಂಡು ಪ್ರಪೋಸಲ್ ಕಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ.
ಪ್ರಪೋಸಲ್ ನಾವು ತಹಸೀಲ್ದಾರ್ಗೆ ಕಳಿಸ್ಬೋದು.
ಅದೇ ಅವ್ರಿಗೆ ಕಳಿಸಿ, ಅವ್ರಿಗೆ ಕಳಿಸಿ.
ಭೂಮಿ ಅವರೇ ಕೊಡ್ಬೇಕಾಗಿತ್ತು. ಯಾವ್ದು ಕೊಟ್ಟಿಲ್ವೋ
ನೀವು ನಿಮ್ಮ ಮೇಲಿನ ಅಧಿಕಾರಿ ಯಾರು ಕಳಿಸ್ಬೇಕು ಅಂತಿದ್ದಾರೋ ರೆವನ್ಯೂ ಇಲಾಖೆಯಲ್ಲಿ, ಅವ್ರು ಕಳಿಸ್ಬಿಟ್ರೆ ನಮ್ಗೆ ಸಮಾಧಾನ.
ಅದನ್ನ ನಾನು ಪ್ರಪೋಸಲ್
ಕೆಲವು ಪಂಚಾಯತಿಗಳಲ್ಲಿ ಹೇಳ್ತಾ ಇದಾರೆ ಸರ್, ಜಮೀನುಗಳಿದೆ, ಅವ್ರು ಏನಾದ್ರು ಮುಖಾಂತರ ಕೊಟ್ರೆ ನಾವೆಲ್ಲ ಕೊಡಕ್ ರೆಡಿ ಇದೀವಿ ಅಂತ.
ನಿಮ್ಮ ಹೌದಮ್ಮ, ಈಗ ನೀವೆಲ್ಲ ಹೇಳೋದು ಅದೇ, ತಾವೆಲ್ಲರೂ ಹೇಳ್ತಾ ಇರೋದು ಜಮೀನಿದೆ, ಮಂಜೂರಾಗ್ತಾ ಇಲ್ಲ ಅಂತ.
ಮಂಜೂರ್ ಆಗ್ತಾ ಇಲ್ಲ.
ಅದು ತಾಯಿ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಕೊಟ್ಟ ಮೇಲೆ ಅದೇನೇ ಪ್ರೋಸೆಸ್ ಮಾಡಬೇಕು, ಹೆಂಗೆ ಡೆವಲಪ್ಮೆಂಟ್ ಮಾಡಬೇಕು, ಯಾರಿಗೆ ನಿವೇಶನ ಕೊಡಬೇಕು, ಆ ನಿಯಮ ಎಲ್ಲ ನೋಡ್ಕೊಂಡು ನಾನು
ಸರ್, ನಿಯಮಗಳ ಪ್ರಕಾರನೇ ನೀವು ಇಚ್ಛಾಶಕ್ತಿ ಇದ್ಕೊಂಡು PDOಗಳಿಂದ ಕಲೆಕ್ಟ್ ಮಾಡಿ ಜನರ ಒಳಿತಿಗೋಸ್ಕರವಾಗಿ, ಜನರ ಪ್ರಗತಿಗೋಸ್ಕರವಾಗಿ, ನಿವೇಶನ ರಹಿತರಿಗೋಸ್ಕರ ತಹಸೀಲ್ದಾರ್ಗೆ ಮನವಿ ಕೊಡಿ.
ಮಾಡ್ತೀನಿ. ನಾನು ಮಾಡ್ತೀನಿ.
ಕಂಗಂಡ್ಲಳ್ಳಿ ಪಂಚಾಯತಿಗೆ
ಈಗಾಗಲೇ ಏನಾದರೂ ನಿವೇಶನ ಇದ್ರೆ
ಇದ್ರೆ ಒಳ್ಳೇದು, ಅಲ್ಲಿ ಸೈಟ್ಗಳು ಕೊಡಿ,
PMA Pradhan Mantri Awas ಯೋಜನೆಯಲ್ಲಿ ನಾವು ಈಗ ಸರ್ವೆ ಮಾಡ್ತಾ ಇದ್ದೀವಿ. 2011ರಲ್ಲಿ ನಾವು ಸೆನ್ಸಸ್ ಮಾಡಿದ್ವಿ. ಅದ್ರ ಪ್ರಕಾರ ಕೆಲವು ಮನೆಗಳು ಬಂದಿದೆ. ಬಂದು 5 ವರ್ಷ ಕಳೆದೋಯ್ತು. ಹಾಗಾಗಿ ಈಗ ಮತ್ತೆ ಸರ್ವೆ ಸ್ಟಾರ್ಟ್ ಆಗಿದೆ. ಈ ಒಂದು ತಿಂಗಳ ಕಾಲ ಸರ್ವೆ ಮಾಡ್ತೀವಿ. ತಮ್ಗೆಲ್ಲರೂ ಕೂಡ ವಿಚಾರ ಗೊತ್ತಿರ್ಲಿ. ನಿವೇಶನ ಇರತಕ್ಕಂಥವ್ರಿದ್ರೆ ನಾವು ಮನೆ ಕೊಡಕ್ಕೆ ಆ ಸರ್ವೆ ಪಟ್ಟಿಯಲ್ಲಿ ನಿಮ್ಮ ಹೆಸರು ನೋಂದಣಿ ಮಾಡಿಸ್ಬೇಕು.
ಮನೆ ಕಟ್ಟಿ.
ಆಯ್ತಾ? ಪಂಚಾಯತಿಯಲ್ಲಿ ಮಾಡ್ತಾ ಇದ್ದಾರೆ.
ಸರ್, ಕಂಗಂಡ್ಲಳ್ಳಿ ಪಂಚಾಯತಿಗೆ ಹೋಗಿದ್ದಾಗ ಅಲ್ಲಿ ಜನ ಎಲ್ಲಾನು ಜಾಗ ತೋರ್ಸಿದಾರಂತೆ. ಇದುವರೆಗೂನು ಪಾಣಿನೂ ಆಗಿಲ್ಲ, ಅದು ಜಾಗ ಮಾತ್ರ ತೋರ್ಸಿದ್ದಾರೆ, ನಮ್ಗೇನು ಆಗಿಲ್ಲ ಅಂತ.
ಪಾನಿ ಆಗೋದು ನಮ್ದಲ್ಲಮ್ಮ, ಪಾನಿ ಆಗೋದು ನಮ್ದಲ್ಲ.
ಅವರು ಮಾಡ್ಕೊಡ್ಬೇಕು ಇವ್ರಿಗೆ.
ಪಾನಿ ತಹಸೀಲ್ದಾರ್ ಹತ್ರ ಕೇಳ್ಬೇಕು.
ಅದಕ್ಕೆ ಅದನ್ನೆಲ್ಲ ನೋಡಿ ಸ್ವಲ್ಪ
ಗಂಗಾನಹಳ್ಳಿ ಪಂಚಾಯತಿಯಲ್ಲಿ ಐವರಳ್ಳಿ ಗ್ರಾಮದಲ್ಲಿ 7.5 ಎಕರೆ ಹಳೆ ಗ್ರಾಮ ಠಾಣೆ ಇದೆ.
ಹಳೆ. ಹ್ಞೂ ಸರ್.
ಹಳೆ ಗ್ರಾಮ ಠಾಣೆ ಇದೆ. ಆ ಗ್ರಾಮ ಠಾಣೆ ಎಲ್ಲ ಈ ಭೂಮಾಲೀಕರು ಕಾಂಪೌಂಡ್ ಹಾಕೊಂಡು ಯಾವುದೇ ಕಾರಣಕ್ಕೂ ಜಾಗ ಬಿಡ್ದಿರ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದ್ರ ಸರ್ವೆ ಮಾಡಿಸ್ಬೇಕು ದಯವಿಟ್ಟು.
ಅದು ನಮ್ ಕೆಲಸ ಅಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಮಾಡೋ ಕೆಲಸ. ನನ್ಗೆ ಹೇಳಿದ್ರೆ ನಾನು.
1972-73ರಲ್ಲಿ ಅದು ಗ್ರಾಮ ಠಾಣಕ್ಕೆ ಅಕ್ವಿಜೇಷನ್ ಮಾಡ್ಕೊಂಡಿದ್ದಾರೆ. ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಎಲ್ಲಾ ದಾಖಲೆಗಳು ಕರೆಕ್ಟ್ ಇದೆ. ಪಾಣಿಯಲ್ಲಿ ಬಂದು ನಿವೇಶನಗಳಿಗೆ ಬಿಟ್ಟು ಕೊಟ್ಟ ಜಾಗ ಅಂತೂನು ಇದೆ. ಆದ್ರೂ ಕೂಡ ಅಲ್ಲೆಲ್ಲ ಬಡವ್ರಿಗೆಲ್ಲ ನಿವೇಶನಗಳು ಕೊಟ್ಟಿರ್ತಕ್ಕಂಥ ಭೂಮಾಲೀಕರು ಇನ್ನೂ ಉಳಿಕೆ ಜಾಗಗಳು ಸಂಧಿಗಳೆಲ್ಲ ಮಾರಾಟ ಮಾಡ್ಕೊಂಡು ಅವ್ರ ದಬ್ಬಾಳಿಕೆ ನಡೆಸ್ತಾ ಇದಾರೆ.
ಯಾವ್ದನ್ನ ಇದ್ರೆ ಕೂಡ.
ಇದೆಲ್ಲ ನಾವು ಕೇಳಿದ್ದು, ನಾನು ಒಂದು ಅಟ್ರಾಸಿಟಿ ಕೇಸ್ ಕೂಡ ಹಾಕೋಬೇಕಾಗಿ ಬಂತು.
ಇದೆಲ್ಲ ಸ್ವಲ್ಪ ಸರ್ವೆ ಮಾಡಿಸ್ಬೇಕಂತ ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದೆ ಸರ್. ಇದುವರೆಗೂ ಅದು ಸರ್ವೆ ಆಗಿಲ್ಲ. ಕೊನೆಗೆ ನಮ್ಮ ನವೀನ್ ರಾಮ್ ಅವರು ಇದ್ಕೊಂಡು, ಇರಪ್ಪ, ನಾನು ತಹಶೀಲ್ದಾರ್ಗೆ ಹೇಳ್ಸಿ ಮಾಡ್ತೀನಿ ಅಂತ ಹೇಳಿದ್ರು. ಅದು ಹಂಗೆ ಪೆಂಡಿಂಗ್ ಅಲ್ಲಿ ಇದೆ. ದಯವಿಟ್ಟು ಸ್ವಲ್ಪ ಅನುಕೂಲ ಮಾಡೋದ ಮಾಡ್ಕೊಡ್ತೀವಿ ಸರ್.
ಬ್ಯಾನರ್ ಸ್ಟ್ರೇಟ್ ಆಗಿ ಇಟ್ಕೊಳ್ರ.
ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.